ಅನಂತ ಶಕ್ತಿ ಸಂದೋಹ ಪೂರ್ಣಸ್ಯ ಪರಮಾತ್ಮನಃ ವಿಘ್ನ ವಿಧ್ವಂಸಿನೀಂ ಶಕ್ತಿಂ ಗಜರಾಜಂ ಉಪಾಸ್ಮಹೇ. ಭಗವಂತನ ಶಕ್ತಿಗಳು ಅನಂತ, ಅನಾದಿ, ಸರ್ವವ್ಯಾಪ್ತ. ಆದರೆ ಆ ಅಸಂಖ್ಯಾತ ಶಕ್ತಿಗಳ ಮಧ್ಯದಲ್ಲಿ ಒಂದು ವಿಶಿಷ್ಟವಾದ ಶಕ್ತಿ, ಆ ಶಕ್ತಿಗೆ ವಿಘ್ನ ವಿಧ್ವಂಸಿನಿ ಎಂಬುದಾಗಿ ಹೆಸರು. ಬಂದ ವಿಘ್ನಗಳನ್ನು ಕಳೆಯುವಂತಹ ಒಂದು ಶಕ್ತಿ, ಒಂದು ರೂಪ. ಇದು ಎಲ್ಲರಿಗೂ ಬೇಕು. ಈ ಭೂಮಿಯಲ್ಲಿ ಹುಟ್ಟಿ ನಾನು ವಿಘ್ನಗಳನ್ನು ಕಂಡಿಲ್ಲ ಎನ್ನುವರು ಯಾರಿದ್ದಾರೆ? ಸಾಕ್ಷಾತ್ ದೇವರೇ ಈ ರೂಪ ಈ ಲೋಕಕ್ಕೆ ಬಂದರೂ ಕೂಡ ಉಂಟು ವಿಘ್ನಗಳು ಅಂತ. ಹಾಗಾಗಿ ಕೆಲವು ಕೆಲವು ದೇವರು ಕೆಲವರಿಗೆ ಮಾತ್ರ ಉಪಯೋಗ ಆಗುವಂಥದ್ದು. ಆದರೆ ಈ ಗಣಪತಿ ದೇವರು ಹಾಗಲ್ಲ, ಜೀವಲೋಕಕ್ಕೆಲ್ಲವೂ ಕೂಡ ಬೇಕಾಗುವಂಥದ್ದು ಅಂತ. ಬಂದ ವಿಘ್ನಗಳನ್ನು ಕಳೆಯುವಂಥ ಒಂದು ಶಕ್ತಿ, ಸಮಯ ಬಂದರೆ ವಿಘ್ನಗಳನ್ನು ಒಡ್ಡುವಂಥ ಶಕ್ತಿ ಕೂಡ ಹೌದು ಅಂತ. ಅದಿಲ್ಲದೆ ಅಂದರೆ ಗೋಕರ್ಣ ಕ್ಷೇತ್ರವೇ ಇರ್ತಿರ್ಲಿಲ್ಲ. ರಾವಣ ಆತ್ಮಲಿಂಗವನ್ನು ತೆಗೆದುಕೊಂಡು ಲಂಕೆಗೆ ಹೋಗುವಾಗ ವಿಘ್ನೇಶ್ವರ ವಿಘ್ನವನ್ನು ಉಂಟು ಮಾಡದೇ ಇದ್ದಿದ್ರೆ ಗೋಕರ್ಣದಲ್ಲಿ ಆತ್ಮಲಿಂಗ ಎಲ್ಲಿರ್ತಾ ಇತ್ತು? ಹಾಗಾಗಿ ವಿಘ್ನಗಳನ್ನು ಉಂಟು ಮಾಡುವ, ವಿಘ್ನಗಳನ್ನು ಪರಿಹಾರ ಮಾಡುವ, ಜೀವಲೋಕದ ಜೀವನದಲ್ಲಿ ಬಹಳ ದೊಡ್ಡ ಪಾತ್ರವನ್ನು ವಹಿಸ್ತಕ್ಕಂಥ ಒಂದು ಮಹಾಶಕ್ತಿ. ಅದಕ್ಕೆ ಆನೆಯ ಮುಖ, ಮನುಷ್ಯನ ಶರೀರ, ದೊಡ್ಡ ಹೊಟ್ಟೆ, ಸಣ್ಣ ಕಣ್ಣು, ದೊಡ್ಡ ಕಿವಿ, ಸಣ್ಣ ಕೈಕಾಲು, ಇಲಿಯ ವಾಹನ, ಅಂಥ ವೈಚಿತ್ರ್ಯದ ರೂಪವುಳ್ಳಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಆಕಾರ, ಮಂಗಲಾಕಾರ. ಅದು ಇಲ್ಲಿ ಮೈವೆತ್ತಿದೆ. ಕಾರಣಗಿರಿಯಲ್ಲಿ ತನ್ನ ಸಾನ್ನಿಧ್ಯವನ್ನು ಆ ಆ ಮಹಾಶಕ್ತಿ ವಿಶಿಷ್ಟವಾಗಿ ವಿಶೇಷವಾಗಿ ಕೊಟ್ಟಿದೆ. ನಾವು ಪ್ರತಿಷ್ಠೆ ಮುಗಿದ ನಂತರ ಹೇಳ್ತಾ ಇದ್ವು, ಈ ಗಣಪತಿ ಊರು ತುಂಬ, ರಾಜ್ಯದ ತುಂಬ, ರಾಷ್ಟ್ರದ ತುಂಬ, ಎಲ್ಲ ಕಡೆ ಗಣಪತಿ ಇದೆ, ರಾಷ್ಟ್ರದ ಹೊರಗೂ ಕೂಡ ಇದೆ. ಇವತ್ತು ನಮ್ಮ ರಾಷ್ಟ್ರ ಅಲ್ಲ ಅದು, ಒಂದು ಕಾಲದಲ್ಲಿ ನಮ್ಮ ರಾಷ್ಟ್ರವೇ ಅದು. ಅಲ್ಲೆಲ್ಲ ನಾವು ಗಣಪತಿಯನ್ನು ಕಾಣ್ತೇವೆ. ಆದರೆ ಈ ಗಣಪತಿಯೇ ಬೇರೆ. ಕಾರಣಗಿರಿ ಗಣಪತಿ ಇರುವ ಹಾಗೆ ಬೇರೆ ಯಾವ ಗಣಪತಿಯೂ ಕೂಡ ಇಲ್ಲ. ಅಂಥ ಒಂದು ಅದ್ಭುತ ಆಕಾರದ ಒಂದು ಗಣಪತಿ. ನಮಗೊಂದು ಹೆಮ್ಮೆ ಕೂಡ ಇದೆ ಆ ಗಣಪತಿಯ ಬಗ್ಗೆ ನಾವು ಮಾತನಾಡುವಾಗ ಒಂದು ಹೆಮ್ಮೆ, ಸಂತೋಷ. ಯಾಕೆ ಅಂದರೆ ಆ ವಿಗ್ರಹ ನಾವೇ ಮಾಡಿಸ್ಕೊಟ್ಟಿದ್ದು ಅಂದ್ರೆ ದೊಡ್ಡ ಮಾತಾಗ್ತದೆ. ನಮ್ಮ ಕೈಯಿಂದ ದೇವರು ಮಾಡಿಸ್ಕೊಂಡಿದ್ದು ಅಂತ. ನಮ್ಮ ಕೈಯಿಂದ ಅಂದರೆ ಅವರು ರಾಘವೇಶ್ವರ ಭಾರತಿಗಳೇ. ನಮ್ಮ ಪರಂಪರೆಯಲ್ಲಿ ಆ ಹೆಸರಿನಲ್ಲಿ ಒಂಬತ್ತು ಮಂದಿ, ರಾಘವೇಶ್ವರ ಭಾರತಿ ಅನ್ನೋ ಹೆಸರಿನಲ್ಲಿ ಒಂಬತ್ತು ಮಂದಿ ಗುರುಗಳು, ಎಂಟು ಮಂದಿ ಆಗಿ ಹೋಗಿದ್ದಾರೆ. ಇದು ಒಂಬತ್ತನೇ ತಲೆಮಾರು. ಎಂಟನೆಯವರು ಅಂದರೆ Shankaracharya ರಿಂದ ಆರಂಭಿಸಿ ಮೂವತ್ತ್ಮೂರು, ಅದು ಹಾಗೆ ರಾಘವೇಶ್ವರ ಭಾರತನ ಹೆಸರನ್ನೇ ತೆಗೆದುಕೊಂಡ್ರೆ ಅದು ಎಂಟು. ಅದು ಅವರ ಕಾಲದಲ್ಲಿ ಈ ವಿಗ್ರಹ ನಿರ್ಮಾಣವಾಗಿರ್ತಕ್ಕಂಥದ್ದು. ರವಿ ಆಗಲೇ ಪ್ರಸ್ತಾಪ ಮಾಡಿದ ಹಾಗೆ ಭಾದ್ರಪದ ಬಹುಳ ದ್ವಾದಶಿ ಅಂತೆ ಅವತ್ತು ramachandrapura mutt ದ ಮೂವತ್ತ್ಮೂರನೇ ಗುರುಗಳು ರಾಘವೇಶ್ವರ ಭಾರತಿಗಳು. ಅವರಲ್ಲಿ ಚೀಟಿನ ನಾಗಪ್ಪ, ನಿಮ್ಮ ದೊಡ್ಡ ಅಜ್ಜ ಅಲ್ವಾ, ಚೀಟಿನ ನಾಗಪ್ಪ ಬಂದು ಭಿನ್ನಹ ಮಾಡಿಕೊಡ್ತಾನೆ, ದೇವರಿಗೆ ವಿಗ್ರಹ ಮಾಡಿಸ್ಕೊಡ್ಬೇಕು ಎಂಬುದಾಗಿ ಅವನು ಭಿನ್ನಹ ಮಾಡಿಕೊಡ್ತಾನೆ. ಆ ಪ್ರಕಾರ ಅವರು ಅದನ್ನು ಒಪ್ಪಿ ಕುಮಟಾದ ಹೊನ್ನೆಕುಪ್ಪದ ಗುಡಿಗಾರ ನಾರಾಯಣನ ಹತ್ತಿರ ಹತ್ತು ರೂಪಾಯಿ ಕೊಡ್ತಾರೆ ಅವರು. ವಿನಾಯಕ ದೇವರ ವಿಗ್ರಹಕ್ಕೆ ಹತ್ತು ರೂಪಾಯಿ ಮತ್ತು ಪ್ರಭಾವಳಿಗೆ ಎರಡು ರೂಪಾಯಿ. ಪ್ರಭಾವಳಿಯನ್ನು ಮಾಡಿಸಿದ್ದಾರೆ ಅವತ್ತಿನ ಕಾಲದಲ್ಲಿ. ಹನ್ನೆರಡು ರೂಪಾಯಿ ಅವತ್ತಿನ ಕಾಲಕ್ಕೆ. ಅವತ್ತಿನ ಕಾಲಕ್ಕೆ ಅಂದ್ರೆ ಶತಮಾನಗಳ ಹಿಂದಿನ ಮಾತು. ಇವತ್ತ ಹನ್ನೆರಡು ರೂಪಾಯಿಗೆ ಏನು ಬೆಲೆ ಇರ್ಬೋದು ಆಲೋಚನೆ ಮಾಡಿ. ಅಲ್ಲಿಂದ ಸ್ವಲ್ಪ ಹಿಂದಕ್ಕೆ ಹೋದ್ರೆ ಮೂರು ರೂಪಾಯಿಗೆ ಆನೆ ಮಾರಿದ್ದುಂಟು ಅಂತ, ಅಂತ ಕಾಲ ಅದು ಅಂತ. ಹಾಗಾಗಿ ಈ ಹನ್ನೆರಡು ರೂಪಾಯಿಗೆ ಇವತ್ತು ನೀವು ಅದು ಲಕ್ಷಗಳ ಬೆಲೆ ಕಟ್ಟಬೇಕಾಗ್ತದೆ ಅಂತ ಒಂದು ಸಮರ್ಪಣೆ ಸೇವೆ ಅದು ಅಂತ. ಹಾಗೆ ಅವರು ಮಾಡಿಸಿಕೊಟ್ಟಿದ್ದು. ರಾಮಚಂದ್ರ ಭಾರತಿಗಳ ಕಾಲದಲ್ಲಿ ಆ ಪ್ರತಿಷ್ಠಾಪನೆ ಎಲ್ಲ ನೆರವೇರಿರ್ತಕ್ಕಂಥದ್ದು. ಮಠಕ್ಕೆ ಗಾಢ ಸಂಬಂಧ ಇದ್ದೇ ಇದೆ ಗಣಪತಿಯೊಟ್ಟಿಗೆ. ಮೊದಲನೇದಾಗಿ ಮಠಕ್ಕೆ ಹಿನ್ನೆಲೆ ಅಗಸ್ತ್ಯರು, ಅವರು ಕೊಟ್ಟ ರಾಮನ ವಿಗ್ರಹವನ್ನು ನಾವು ಪೂಜೆ ಮಾಡ್ತಾ ಇರುವಂಥದ್ದು. ಅವರು ಯಾವ ರಾಮನ ವಿಗ್ರಹವನ್ನು ಪೂಜೆ ಮಾಡ್ತಾ ಇದ್ರು ಆ ರಾಮನ ವಿಗ್ರಹವನ್ನು ನಾವು ಇವತ್ತು ಪೂಜೆ ಮಾಡ್ತಾ ಇರುವಂಥದ್ದು. ಇಲ್ಲಿಗೂ ಅಗಸ್ತ್ಯರ ಹಿನ್ನೆಲೆ, ಈ ಕ್ಷೇತ್ರಕ್ಕೂ ಕೂಡ ಅಗಸ್ತ್ಯರ ಹಿನ್ನೆಲೆ. ಇದೆಲ್ಲ ಅಗಸ್ತ್ಯ ಕ್ಷೇತ್ರವೇ ಹೌದು ಇದು. ಅಲ್ಲಿಂದ ಆರಂಭ ಮಾಡಿ ರಾಮನಿಗೆ ಇಲ್ಲಿಯ ದಾರಿಯನ್ನು ತೋರಿಸೋರು ಅಗಸ್ತ್ಯರು. ಕಾರಣಗಿರಿ ಗಣಪತಿಯನ್ನು ನಂಬು, ನೀನು ಕಳೆದುಕೊಂಡ ಹೆಂಡತಿಯನ್ನು ಮರಳಿ ಪಡೆದುಕೊಳ್ತೀಯ ಎಂಬುದಾಗಿ ರಾಮನಿಗೆ ಒಂದು ಒಂದು ನಿರ್ದೇಶನವನ್ನು ಅವರು ಅಗಸ್ತ್ಯರು ಮಾಡ್ತಾರಂತೆ. ಅದೇ ಪ್ರಕಾರ ರಾಮನಿಗೆ ಸೀತೆಯ ಪ್ರಾಪ್ತಿಯ ಮರಳಿ ಆಯಿತು. ಬರುವಾಗ ಎಲ್ಲೋ ಅದು ನೆನಪಿರ್ಲಿಲ್ಲ ಆ ಸಮಯದಲ್ಲಿ, ಆದರೆ ಗಣಪತಿಗೂ ಸರಿಯೂ ನೆನಪಿತ್ತಂತೆ. ನನ್ನನ್ನು ಮಾತಾಡಿಸ್ತಾ ಹೇಗೆ ಹೋಗೋದು ನೀನು, ಹಿಡಿದು ಬರಲೇಬೇಕು ಅಂತ. ಹಾಗಾಗಿ ಒಂದು ಗಿರಿ ಪುಷ್ಪಕ ವಿಮಾನಕ್ಕೆ ಅಡ್ಡಲಾಯಿತು ಅಂತ. ರಾಮನ ಪ್ರಶ್ನೆ, ಕಿಂ ಕಾರಣಂ, ಯಾಕೆ ವಿಮಾನ ನಿಂತಿದ್ಯಾಕೆ ಅಂದ್ರೆ ಗಿರಿಹಿ ಅಂತ, ಒಂದು ಬೆಟ್ಟ ಅಡ್ಡ ಇದೆ ಅಂತ. ಆ ಗಿರಿ ಬೇರೆ ಯಾವುದೂ ಅಲ್ಲ, ಗಣಪತಿಯೇ ಅದು. ಆ ಆಕೃತಿಯನ್ನು ತಾಳಿ ಗಣಪತಿ ವಿಮಾನಕ್ಕೆ ಅಡ್ಡಲಾಗಿ ನಿಂತಿರ್ಬೋದು ಆವತ್ತಿನ ಕಾಲದಲ್ಲಿ ಅಂತ ಅನ್ಕೊಳ್ತೇವೆ ನಾವು. ಹಾಗೆ ರಾಮದೇವರು ಇಳಿದು ಬಂದು ಇಲ್ಲಿ ಪೂಜಾ ಸೇವೆ ಇತ್ಯಾದಿಗಳನ್ನೆಲ್ಲ ಮಾಡಿದ್ರಂತೆ ಇಲ್ಲಿ. ಹಾಗಾಗಿ ಈಗ ನಮ್ಮ ಮಠಕ್ಕೆ ಮೂಲ ಪುರುಷರು, ಆ ಮೂಲ ಮಹರ್ಷಿ ಅಂತ ಹೇಳೋದಾದ್ರೆ ಅಗಸ್ತ್ಯರನ್ನು ಹೇಳಬೇಕು ನಾವು. ಅಗಸ್ತ್ಯರ ಮೂಲಕ ಸಂಬಂಧ ಇದೆ.
ಈಗ ಆ ಜಾಗದಲ್ಲಿ ತಂತ್ರಿಗಳನ್ನ ಹೇಳಬೇಕು ನಾವು. ಈಗ ಸ್ವಾರಸ್ಯ ಹೇಗೆ ಬಂದಿದೆ ಅಂದ್ರೆ, ಇಲ್ಲಿಗೆ ಯಾರು ತಂತ್ರಿಗಳು, ಮಠಕ್ಕೂ ಅವರೇ ತಂತ್ರಿಗಳು ಅಂತ. ಸಮರ್ಥ ಭಟ್ರು ಇಲ್ಲಿಗೆ ಯಾರು ತಂತ್ರಿಗಳು ಅವರೇ ಈಗ ಈ ವರ್ಷದಿಂದ ಮಠಕ್ಕೆ ಅವರು ಅವರೇ ತಂತ್ರಿಗಳಾಗಿರ್ತಕ್ಕಂಥದ್ದು ಅಂತ. ಹಾಗಾಗಿ ಮುಂದುವರಿತಾ ಬರ್ತಾ ಇದೆ ಅದು ಅಂತ, ಯಾವ್ದಾದ್ರು ರೂಪದಲ್ಲಿ ಅದು ನಿಲ್ತಾ ಇಲ್ಲ ಅದು ಅಂತ. ಹಾಗೆ ನಮ್ಮ ದೇವರಿಗೂ ಇಲ್ಲಿಗೂ ಗಾಢವಾಗಿರ್ತಕ್ಕಂಥ ಸಂಬಂಧ, ವಿಗ್ರಹಕ್ಕೂ ಮಠಕ್ಕೂ ಇರ್ತಕ್ಕಂಥ ಸಂಬಂಧ. ಹಾಗೆ ಈಗಾಗಲೇ ರವಿ ಪ್ರಸ್ತಾಪ ಮಾಡಿದ ಹಾಗೆ ತೋಟವೋ ಮತ್ತೊಂದು ಅವತ್ತಿನ ಕಾಲದಲ್ಲಿ ಇದಕ್ಕೆ ಮಠ ಮಾಡಿರ್ತಕ್ಕಂಥ ಆ ಸಮಯದ ಸೇವೆಗಳು, ಆಶೀರ್ವಾದವನ್ನು ಗಣಪತಿ ಹಾಗೆ ಮಾಡಿದ್ದಾನೆ. ಇಲ್ಲೊಂದು ದಾಖಲೆ ನಮ್ಮ ಗಮನಕ್ಕೆ ಮತ್ತು ನಮ್ಮ ಹೆದ್ದಿರಿ ಅಶೋಕ ನಮ್ಮ ಗಮನಕ್ಕೆ ತಂದಿದ್ದು. ಗೋಕರ್ಣದ ತಾಂತ್ರಿಕ ಕೇಶವ ಭಟ್ರು ಹಿರೇಗಂಗೆ ಅವರು ಇಲ್ಲಿಗೆ ಬಹುಶಃ ತಾಂತ್ರಿಕರಾಗಿದ್ದು ಅಂತ ಕಾಣ್ತದೆ. ಆ ಅವತ್ತಿನ ಕಾಲದಲ್ಲಿ ಇದ್ದಿರಬಹುದು. ಅವರು ಗುರುಗಳಿಗೆ ಬರ್ಕೊಳ್ತಾರೆ, ಅವರು ಗುರುಗಳಿಗೆ ಅನಾರೋಗ್ಯ, ಅದಕ್ಕೆ ಗಣಪತಿಯ ಜೀರ್ಣೋದ್ಧಾರವನ್ನು ಸಂಕಲ್ಪ ಮಾಡಿ, ಕಾರ್ಗಡಿ ಗಣಪತಿಯ ಜೀರ್ಣೋದ್ಧಾರವನ್ನು ಸಂಕಲ್ಪ ಮಾಡಿ ಆರೋಗ್ಯ ಪ್ರಾಪ್ತಿ ಆಗ್ತದೆ ಅಂತ ಗುರುಗಳಿಗೆ ಹಿರೇಭಟ್ರು ಬರೆದಿರ್ತಕ್ಕಂಥದ್ದು ಅವತ್ತಿನ ಕಾಲದಲ್ಲಿ. ನೋಡಿ, ಅವರು ಬರ್ಕೊಳ್ತಾರೆ, ಗುರುಗಳಿಗೆ ಹೇಳಲಿಕ್ಕೆ ನಾನು ಶಕ್ತ ಅಲ್ಲ, ನಾನು ಬಹಳ ಸಣ್ಣ ಮನುಷ್ಯ, ಆದ್ರೆ ನನಗೆ ಹೀಗೆ ಕಾಣ್ತದೆ, ಈ ಗಣಪತಿ ಕಾರ್ಗಡಿ ಗಣಪತಿ ದೇವರ ಜೀರ್ಣೋದ್ಧಾರದ ಪ್ರಾರ್ಥನೆಯನ್ನು ಗುರುಗಳು ಮಾಡಿಕೊಂಡ್ರೆ, ನಡೆಸ್ಕೊಡ್ತಾನೆ ಅಂತ ಮಾಡಿಕೊಂಡ್ರೆ ಗುರುಗಳಿಗೆ ಆರೋಗ್ಯ ಪ್ರಾಪ್ತಿ ಆಗ್ತದೆ ಅಂತ ಗುರುಗಳು ಜಾತಕ ನೋಡ್ತಾ ಇದ್ದಂಥ ಒಂದು ಜನ ಅವರು, ಈ ಕೇಶವ ಭಟ್ರು. ಅದನ್ನು ಅವ್ರು ಬರೆದಿದ್ದಾರೆ. ನಾನು ಜಾತಕ ನೋಡಿದ್ದೇನೆ, ಹೀಗೆಲ್ಲ ಉಂಟು ಜಾತಕದಲ್ಲಿ ಗ್ರಹ ಸ್ಥಿತಿಯ ಸನ್ನಿವೇಶಗಳು, ಅದಕ್ಕೆ ಈ ಗಣಪತಿಯ ಆಶೀರ್ವಾದ ಬೇಕು ಅಂತೇಳಿ ಆವತ್ತಿನ ಕಾಲದಲ್ಲಿ ಹೇಳಿರ್ತಕ್ಕಂಥದ್ದು ಅಂತ. ಹಾಗಾಗಿ ಗುರುಗಳು ವಿಶೇಷ ಸೇವೆಯನ್ನು ಆ ಸಮಯದಲ್ಲಿ ಮಾಡಿರಬೇಕು, ಆರೋಗ್ಯ ಪ್ರಾಪ್ತಿ ಕೂಡ ಆಗಿರಲೇಬೇಕು. ಎಷ್ಟರ ಮಟ್ಟಿಗೆ ಬಾಂಧವ್ಯ ಇದೆ ಅಂತ. ನಮ್ಮದಂತೂ ನಮ್ಮ ತಲೆಮಾರು ಇಲ್ಲಿಂದ ಪ್ರಾರಂಭ ಆಯಿತು. ಮೊಟ್ಟ ಮೊದಲು ಇಲ್ಲಿಗೆ ಬಂದು ಆಮೇಲೆ ಹೋಗಿದ್ದು, ಮುಂದೆಲ್ಲ ಏನಾಯಿತು ಅಂತ ನಮ್ಗೆ ಗೊತ್ತಿದೆ. ಅಲ್ಲಿಂದ ಇಲ್ಲಿವರೆಗೆ ಆದ ಕಾರ್ಯಗಳೆಷ್ಟು, ಬಂದ ವಿಘ್ನಗಳೆಷ್ಟು, ಅದನ್ನು ಹೇಳ್ಬೇಕಲ್ವ ಮುಖ್ಯವಾಗಿ. ಇದು ಆದ ಕಾರ್ಯಗಳು ಅನ್ನೋದು ದೊಡ್ಡ ವಿಷಯ ಅಲ್ಲ, ಆದರೆ ಬಂದ ವಿಘ್ನಗಳೆಷ್ಟು ಅಂತ. ಆ ಬಂದ ವಿಘ್ನಗಳು ಎಲ್ಲಿಂದ ಪರಿಹಾರ ಅದು ಅಂದ್ರೆ ಅದು ಗಣಪತಿಯಿಂದಲೇ ಆಗಬೇಕು. ಯಾಕೆಂದ್ರೆ ನೂರು ದೇವರು ಇರ್ಬೋದು, ಆದರೆ ಮೊದಲ ಪೂಜೆ ಯಾರಿಗೆ ಮಾಡ್ತೇವೆ ನಾವು? ಗಣಪತಿಗೆ ಮಾಡುವಂಥದ್ದು ಮೊದಲ ಪೂಜೆ. ಯಾಕೆಂದ್ರೆ ಎರಡನೇ ಹೆಜ್ಜೆಯಲ್ಲೇ ವಿಘ್ನ ಬರ್ಬೋದು, ಯಾರಿಗೂ ಗೊತ್ತು. ಹಾಗಾಗಿ ಮೊದಲನೇ ಹೆಜ್ಜೆ ಗಣಪತಿ ಪೂಜೆಯಾಗಿ ನೀನು ಅದನ್ನು ಸ್ವೀಕಾರ ಮಾಡಬೇಕು ಅಂತ ಶಾಸ್ತ್ರಗಳು ಹೇಳುವಂಥದ್ದು ಅಂತ. ತಂತ್ರಶಾಸ್ತ್ರ, ಯೋಗಶಾಸ್ತ್ರವನ್ನು ಗಮನಿಸಿದ್ರೆ ಸಾಧಕನೊಬ್ಬ ಸಾಧನಾ ಮಾರ್ಗವನ್ನು ಪ್ರವೇಶ ಮಾಡುವಾಗ, ಸಾಧಕನ ಸಾಧನೆ ಅಂತರ್ಮುಖ ಯಾತ್ರೆ ಪ್ರಾರಂಭ ಆಗುವಾಗ ಮೊಟ್ಟ ಮೊದಲು ಸಿಗುವಂಥದ್ದು ಮೂಲಾಧಾರ ಚಕ್ರ ಅಂತ. ಅಲ್ಲಿ ಗಣಪತಿಯ ಸಾನ್ನಿಧ್ಯ ಇರುವಂಥದ್ದು. ಗಣಪತಿಯ ಅಪ್ಪಣೆ ಇಲ್ಲದೆ, ಅವನ ಒಪ್ಪಿಗೆ ಇಲ್ಲದೆ ಇಹವೂ ಇಲ್ಲ ಪರವೂ ಇಲ್ಲ.
ಆತ್ಮಮಾರ್ಗವೂ ಕೂಡ ಗಣಪತಿಯ ಅನುಗ್ರಹ ಇಲ್ಲದೆ ಮುಂದುವರಿಯಲಿಕ್ಕೆ ಸಾಧ್ಯ ಇಲ್ಲ ಅಲ್ಲಿ ಅಂತ. ಅಲ್ಲಿ ಅವನು ದ್ವಾರದಲ್ಲೇ ಇದ್ದಾನೆ ಗಣಪತಿನ, ಗಾದಿ ಪೂಜ್ಯ ಅಂತ ಮೊಟ್ಟ ಮೊದಲ ಪೂಜೆ ಅವನಿಗೆ ಸಲ್ಲಬೇಕಾಗಿರ್ತಕ್ಕಂಥದ್ದು ಅಂತ. ಹಾಗಾಗಿ ಅಂತಹದ್ದೊಂದು ಅವಿನಾಭಾವ ಬಂಧ. ನೀವೇ ಹೇಳಿ, ಸಂಬಂಧಗಳು ಎಷ್ಟು ಮುಖ್ಯ ಜೀವನದಲ್ಲಿ. ಒಳ್ಳೆ ಸಂಬಂಧಗಳನ್ನ ಇಟ್ಕೊಳ್ಬೇಕಾ, ಬಿಡಬೇಕಾ, ಬೆಳೆಸ್ಕೊಳ್ಬೇಕಾ, ಏನ್ ಮಾಡ್ಬೇಕು ನಾವು? ಜೀವನದಲ್ಲಿ ಎಷ್ಟೋ ಒಳ್ಳೆ ಸಂಬಂಧಗಳು ಬರ್ತವೆ, ನಮಗೆ ಅನುಕೂಲಗಳಾಗ್ತವೆ, ಅವ್ರು ನಮಗೆ ಉಪಕಾರ ಮಾಡ್ತಾರೆ, ನಮ್ಮನ್ನು ಉದ್ಧಾರ ಮಾಡ್ತಾರೆ ಅಂತ ಒಳ್ಳೆ ಬಾಂಧವ್ಯಗಳು ಈ ಮನುಷ್ಯತ್ವದ ಮಧ್ಯದಲ್ಲಿ ಜೀವನದಲ್ಲಿ ಎಷ್ಟೋ ಬರ್ತವೆ. ಇಟ್ಕೊಂಡು ಹೋಗೋದಿಲ್ವ ನಾವು ಆ ಸಂಬಂಧಗಳನ್ನು, ಬೆಳೆಸ್ಕೊಂಡು ಹೋಗೋದಿಲ್ವಾ ಅಂತ. ಹಾಗೆ ಈ ಸಂಬಂಧವೂ ಕೂಡ ಅಂತ ಮನುಷ್ಯತ್ವವನ್ನು ಮೀರಿರ್ತಕ್ಕಂಥ ಒಂದು ಸಂಬಂಧ ಅಂತ. ಮಠ ಯಾಕೆ ಈ ಪ್ರತಿಷ್ಠಾಪನೆಗೆ ಬರಲೇಬೇಕು, ಯಾಕೆ ಇದರಲ್ಲಿ ಭಾಗಿಯಾಗಲೇಬೇಕು ಅಂದ್ರೆ ಅಂತ ಒಂದು ಸಂಬಂಧ ಇದೆ ಅಂತ, ಕಾಲಾನುಕಾಲದ ಪೂರ್ವಕಾಲದ ಸಂಬಂಧ ಇದೆ ಅಂತ. ಹಾಗಾಗಿ ರಾಮದೇವರ ಉತ್ಸವ ಇಲ್ಲಿಗೆ ಮೊದಲು ಬರುವಂಥದ್ದು ಹಿರಿಯರು ಮಾಡಿಟ್ಟಿದ್ದಾರೆ ಅಂತ. ಅದಕ್ಕೆ ಅರ್ಥ ಏನು ಅಂದ್ರೆ ಈ ಸಂಬಂಧವನ್ನು ಬಿಡಬಾರ್ದು, ಮಠದವರು ಯಾವತ್ತಿದ್ರೂ ಕಾರಣಗಿರಿಯ ಗಣಪತಿಯ ಸಂಬಂಧವನ್ನು ಬಿಡಬಾರ್ದು ಎಂಬುದನ್ನು ತೋರಿಸಿದ ರೀತಿ ಯಾವುದು ಅಂದ್ರೆ ಉತ್ಸವ ಇಲ್ಲಿಗೆ ಬರಬೇಕು ಅಂತ ಕಾರಣ ಅದೇ ಅಂತ. ಹಾಗಾಗಿ ನಮಗೊಂದು ಸ್ವಲ್ಪ ಸಂಕೋಚ ಇದೆ. ನಮಗೆ ಆ ದಾಖಲೆ ನೋಡಿದಾಗ ಭಾರಿ ಮುಜುಗರವಾಯ್ತು, ಸಂಕೋಚವಾಯ್ತು. ಯಾಕಂದ್ರೆ ಆ ಕಾಲದಲ್ಲಿ ಗಣಪತಿಗೆ ಅವರು ಹನ್ನೆರಡು ರೂಪಾಯಿ ಕೊಟ್ಟಿದ್ದಾರೆ ರಾಘವೇಶ್ವರ ಭಾರತಿಗಳು, ನಾವೇನು ಕೊಟ್ಟಾಗಾಯ್ತು ಅಂತ, ನಾವೇನು ಕೊಟ್ಟಾಗ ಆಗ್ಲಿಲ್ಲ ಅಂತ ಮನಸ್ಸಿಗೆ ತುಂಬಾ ಸಂಕೋಚ ಆಯ್ತು ನಮಗೆ. ಆದ್ರೆ ಇವತ್ತು ಕಾಲ ಬೇರೆ ಇದೆ, ಮಠದವರು ಕೊಟ್ಟು ಆಗ್ಬೇಕು ಅನ್ನುವ ಸಂದರ್ಭ ಇಲ್ಲ ಇವತ್ತು. ಅಂದ್ರೆ ಖುಷಿಯಿಂದ ಹೇಳ್ತಾ ಇರುವಂಥದ್ದು, ನಾವಿದನ್ನು ಸಂತೋಷದಿಂದ ಹೇಳ್ತಾ ಇರುವಂಥದ್ದು. ಒಂದು ದೇವರ ಸೇವೆ ಅಂದ್ರೆ ನಾ ಮುಂದೆ ತಾ ಮುಂದೆ ಎಂದು ಬಂದು ಮಾಡ್ತಕ್ಕಂಥ ಭಕ್ತರ ದೊಡ್ಡ ಒಂದು ಬಳಗ ಇದೆ ಕಾರಣಗಿರಿ ಗಣಪತಿಗೆ, ಅವನ ಮಹಿಮೆ ಅದು ಅಂತ. ಹಾಗಾಗಿ ಒಂದು ರೀತಿಯ ಸಂತೋಷ ಕೂಡ ಆಗ್ತದೆ. ಅವತ್ತಿನ ಕಾಲ ಹೇಗಿತ್ತು ಅಂದ್ರೆ ಚೀಟಿನ ನಾಗಪ್ಪ ಗುರುಗಳಿಗೆ ಬರ್ಕೊಳ್ಳುವಂಥ ಪರಿಸ್ಥಿತಿ ಇತ್ತು, ಒಂದು ವಿಗ್ರಹವನ್ನ ಮಾಡಿಸಿಕೊಡ್ಬೇಕು ಅಂತ ಬರ್ಕೊಳ್ತಕ್ಕಂಥ ಪರಿಸ್ಥಿತಿ ಇತ್ತು ಅವತ್ತು. ಆದ್ರೆ ಇವತ್ತು ಯಾರೂ ಯಾರಿಗೂ ಏನೂ ಹೇಳಬೇಕಾದ್ದಿಲ್ಲ ಅಂತ. ಒಂದು ಕಾರ್ಯ ಆಗ್ಬೇಕು ಅಂದ್ರೆ ಅದಾಯ್ತು ಅಂತ, ಒಂದು ಸೇವೆ ಆಗ್ಬೇಕು ಅಂದ್ರೆ ಆಯ್ತು ಅಂತ, ಅಂತ ಒಂದು ಒಳ್ಳೆ ಕಾಲ ಇವತ್ತು ಬಂದಿರತಕ್ಕಂಥದ್ದು. ಆದ್ರೆ ನಮ್ಮ ಪ್ರಾರ್ಥನೆ ಗಣಪತಿಯಲ್ಲಿದೆ. ನಮ್ಮ ಪೂರ್ವಜರು, ನಮ್ಮ ಪೂರ್ವಾಚಾರ್ಯರು ಅವರು ಮಾಡಿದ ಹಿರಿದಾದ ಸೇವೆ ಏನಿದೆ ಅದಕ್ಕಿಂತ ಕಡಿಮೆ ಇಲ್ಲದೆ ಇರತಕ್ಕಂಥ ಸೇವೆಯನ್ನು ನಮ್ಮ ಕೈಯಿಂದ ನೀನು ತೆಗೆದುಕೊಳ್ಬೇಕು ಎನ್ನುವ ಪ್ರಾರ್ಥನೆ ನಮ್ಮದು ಗಣಪತಿಯ ಸನ್ನಿಧಾನದಲ್ಲಿದೆ. ಅತ್ಯಂತ ಒಳ್ಳೆಯ ರೀತಿಯಿಂದ ಈ ಕಾರ್ಯ ನೆರವೇರಿದೆ. ನಮಗೂ ಬಹಳ ತೃಪ್ತಿ ಆಯಿತು. ನಾವು ಹೇಳಿದ್ದು ಹೌದು, ಆ ಬಾರಿ ಬಂದಾಗ ಸಿಮೆಂಟಿನ ಒಂದು ಕಲ್ಲಿನ ಕಟ್ಟಡವೇ ಅದು, ಮೇಲಿಂದ ಸಿಮೆಂಟಿನ ಲೇಪ ಇತ್ತು ಅದಕ್ಕೆ. ಕಲ್ಲು ಉತ್ಕೃಷ್ಟವಾಗಿರ್ತಕ್ಕಂಥ ವಸ್ತು, ಶಿಲೆ ಹೇಳಿದ ವಸ್ತು ಅಂತ ದೇವರಿಗೆ ಹೇಳಿದ ವಸ್ತುಗಳಿದ್ದಾವೆ. ಶಿಲೆ ಹೋದು, ಮರ ಹೋದು, ತಾಮ್ರ ಹೋದು, ಚಿನ್ನ ಹೋದು, ಬೆಳ್ಳಿ ಹೋದು, ಇದೆಲ್ಲ ದೇವರಿಗೆ ಹೇಳಿದ ವಸ್ತುಗಳು. ಆ ಪಟ್ಟಿಯಲ್ಲಿ ಈ ಆಧುನಿಕವಾಗಿರ್ತಕ್ಕಂಥ ವಸ್ತು ಸಿಮೆಂಟು ಬರೋದಿಲ್ಲ, ಶುಚಿಯಾದ ದ್ರವ್ಯಗಳಲ್ಲ ಅದರಲ್ಲಿ ಇರ್ತಕ್ಕಂಥದ್ದು. ಆದರೆ ಆ ಜನರ ಭಾವನೆ ತಪ್ಪಲ್ಲ. ಅವತ್ತು ಯಾರು ಮಾಡಿದ್ರೋ ಅವರ ಮನಸ್ಸಲ್ಲಿ ಏನು ಕಳಂಕ ಇಲ್ಲ, ಅವರೊಂದು ಒಳ್ಳೆ ಪ್ರೀತಿಯಿಂದ ಮಾಡಿರ್ತಕ್ಕಂಥದ್ದು. ದೇವಸ್ಥಾನಕ್ಕೆ ಶೋಭೆ ಬರಬೇಕು, ಚೆನ್ನಾಗಿ ಕಾಣಬೇಕು ಅಂತ ಅವರು ಅವತ್ತಿನ ಕಾಲದಲ್ಲಿ ಮಾಡಿರ್ತಕ್ಕಂಥದ್ದು. ಆದರೆ ಗೊತ್ತಿದ್ದು ನಾವು ಸರಿಪಡಿಸ್ಬೇಕು ಅದನ್ನು ಅಂತ. ಹಾಗಾಗಿ ಶಿಲಾಮಯ ದೇವಸ್ಥಾನ ಶಿಲಾಮಯವಾಗಿ ಕಂಗೊಳಿಸ್ಬೇಕು. ಇವತ್ತೇನಾಗಿದೆ ಅಂದ್ರೆ ಮತ್ತೆ ಆ ಶಿಲೆ ಮೇಲಿದ್ದು ಬಂದಿದೆ. ಮೊದಲೇನಿತ್ತೋ ಗರ್ಭದೊಳಗೆ ಮುಚ್ಚಿ ಹೋಗಿರ್ತಕ್ಕಂಥದ್ದು, ಆ ಗರ್ಭಗುಡಿಯ ಶಿಲೆ ತನ್ನ ಗರ್ಭವನ್ನು ವಾಲ್ಮೀಕಿ ಹುತ್ತವನ್ನು ಒಡೆದು ಹೊರಗೆ ಬಂದ ಹಾಗೆ ಅದನ್ನ ಆ ಸಿಮೆಂಟಿನ ಹುತ್ತವನ್ನು ಒಡೆದು ಆ ಶಿಲಾಮಯ ಗರ್ಭಗುಡಿ ಮತ್ತೆ ಎದ್ದು ಬಂದಿದೆ ಮಾತ್ರವಲ್ಲ, ವಿಸ್ತಾರಗೊಂಡಿದೆ ಅಂತ. ಅದರ ಹೊರಗೆ ಮತ್ತೆ ಅಲಂಕೃತ ಅಲಂಕಾರದ ಶಿಲಾಸ್ತಂಭಗಳು, ಮೇಲಕ್ಕೆ ವಿಶೇಷವಾಗಿರ್ತಕ್ಕಂಥ ಅಲಂಕಾರಗಳು, ಮರದ ಅಲಂಕಾರ ಬೇರೆ, ಶಿಲೆಯ ಅಲಂಕಾರ ಬೇರೆ, ಮುಖಮಂಟಪ ಬಹಳ ಸುಂದರವಾಗಿರ್ತಕ್ಕಂಥ ಮರದ ಕೆತ್ತನೆಗಳು, ಅದಕ್ಕೆ ಇನ್ನೂ ಅನೇಕ ಬೆಳ್ಳಿ ಕೆಲಸ ಆಗ್ತಾ ಇದೆ ಅಂತ ಈಗಾಗಲೇ ಪ್ರಸ್ತಾವನೆಯಲ್ಲಿ ಕೇಳಿದ್ರಿ ನೀವು. ಹಾಗಾಗಿ ಎದ್ದು ಬರುವಾಗ ಗಣಪತಿ ಇದ್ದಷ್ಟಕ್ಕೆ ಎದ್ದು ಬರಲಿಲ್ಲ ಅಂತ, ವಿಸ್ತಾರವಾಗಿತ್ತು. ಇನ್ನೂ ಬೇರೆ ಬೇರೆ ರೂಪವನ್ನು ತಾಳಿ ಗಣಪತಿ ಎದ್ದು ಬಂದಿದ್ದಾನೆ ಇವತ್ತು. ಹಾಗಾಗಿ ಇಂಥ ಗಣಪತಿಯನ್ನು ನಾವೆಲ್ಲ ಆಶ್ರಯಿಸೋಣ. ಕಾರಣಗಿರಿ ಅಂದರೆ ಈಗ ನಮ್ಮ ಜೀವನದಲ್ಲಿ ಒಳ್ಳೆಯದು ಏನೇನಾದ್ರೂ ಕೂಡ ಕಾರಣ ಬೇಕು, ಅದಕ್ಕೊಂದು ಕಾರಣ ಇರ್ತದಲ್ವ, ಕಾರಣ ಆಗಬಲ್ಲಂಥ ಒಂದು ಗಿರಿ ಅದು, ಅಂತಹ ಒಂದು ಕಾರಣಗಿರಿ ಅದು. ಜೀವನದಲ್ಲಿ ಶುಭಕ್ಕೆ, ಶ್ರೇಯಸ್ಸಿಗೆ, ಉನ್ನತಿಗೆ ಕಾರಣವಾಗಬಲ್ಲಂಥ ಪುಣ್ಯದ ಬೆಟ್ಟ, ಪಾವನತೆಯ ಚೈತನ್ಯದ ಒಂದು ಬೆಟ್ಟ ಅದು ಒಂದು ಕಾರಣಗಿರಿ ಅಂದರೆ. ಹಾಗೆ ಅಂಥ ಕಾರಣಗಿರಿಯನ್ನ, ಇಲ್ಲಿಯ ಗಣಪತಿಯನ್ನ ನಾವು ಅನನ್ಯವಾಗಿ ಆಶ್ರಯಿಸೋಣ. ಮಠವೂ ಆಶ್ರಯಿಸ್ತದೆ. ಗುರುಗಳು ನಿಮಗೆ ದಾರಿ ತೋರಿಸ್ಬೇಕು, ಮಾಡಿ ದಾರಿ ತೋರಿಸ್ಬೇಕು. ನಾವು ಕೂಡ ಗಣಪತಿಯನ್ನು ಶ್ರದ್ಧೆ ಮತ್ತು ಭಕ್ತಿಯಿಂದ ಆಶ್ರಯಿಸ್ತೇವೆ, ನೀವು ಆಶ್ರಯಿಸಿ. ಕೈಲಾದ ಸೇವೆಯನ್ನು ಮಾಡಿದಂತೆ ಮಾಡಿ ಅಂತ ಹೇಳೋದಕ್ಕಿಂತ ಕೈ ಮೀರಿದ ಸೇವೆಯನ್ನು, ನಿಮ್ಮ ಕೈ ಸಾಧ್ಯ ಇಲ್ಲ ಅಂತ ಈಗ ಎರಡು ತಿಂಗಳಲ್ಲಿ ಆಗ್ತದೆ ಅಂತ ಯಾರಾದರೂ ನಂಬಿದ್ರ? ಆಗ್ಲಿಲ್ವ ಅಂತ. ಶಕ್ತಿ ಮೀರಿದ ಸೇವೆಯನ್ನು ಗಣಪತಿಗೆ ನೀವೆಲ್ಲರೂ ಮಾಡಬೇಕು ಎಂಬುದಾಗಿ ನಾವು ಈ ಸಮಯದಲ್ಲಿ ಹೇಳಿ, ಒಳ್ಳೆ ತಾಂತ್ರಿಕರಿದ್ದಾರೆ, ಸಮರ್ಥ. ಅವನ್ನೇ ನಾವು ಉಮಾ ನಮ್ಮ ಇದರಲ್ಲೂ ಕೂಡ ಅದನ್ನೇ ಹೇಳಿದ್ದು, ಉಮಾ ನಮ್ಮ ಉಮಾಮಹೇಶ್ವರ ಜಯನಗರ ಉಮಾಪತಿ ಉಮಾಪತಿಯಲ್ಲಿ ಕೂಡ ಅದನ್ನೇ ಹೇಳಿದ್ದು. ತುಂಬ ಪ್ರಾಜ್ಞರಾಗಿರ್ತಕ್ಕಂಥ ತಾಂತ್ರಿಕರು ಈ ಭಾಗದಲ್ಲಿ. ಅಂಥ ಒಂದು ತಿಳುವಳಿಕಸ್ಥರಾದ, ಅಂಥ ಪ್ರಾಜ್ಞರಾದ, ಸಮಾಧಾನ ಚಿತ್ತರಾದ, ಅನುಷ್ಠಾನ ಪರರಾದ ತಾಂತ್ರಿಕರಿಲ್ಲ. ಅತ್ಯುತ್ತಮವಾಗಿರ್ತಕ್ಕಂಥ ತಾಂತ್ರಿಕರು ನಮಗೆ ಇದಕ್ಕೆ ಒದಗಿ ಬಂದಿದ್ದಾರೆ. ಹಾಗಾಗಿ ಸಾನ್ನಿಧ್ಯ ವೃದ್ಧಿ, ಹೆಚ್ಚಿನದಾಗಿ ಸಾನ್ನಿಧ್ಯ ಪ್ರಾಪ್ತವಾಗುವಂಥದ್ದು. ನಮಗೂ ಇವತ್ತು ಆ ಪ್ರತಿಷ್ಠಾಪನೆಯ ಸಮಯದಲ್ಲಿ ಆತ್ಮ ಹೃದಯ ತುಂಬಿ ಬಂದಿದೆ.
ಗಣಪತಿಯ ಸಾನ್ನಿಧ್ಯ ಅನುಭವಕ್ಕೆ ಬರುವಂತೆ ಆಗಿರ್ತಕ್ಕಂಥದ್ದು. ಹಾಗಾಗಿ ನಿಸರ್ಗದಲ್ಲಿ ಬೆಳಗುವಂಥ ಆ ಗಣಪತಿ ತತ್ವ ಇಲ್ಲಿ ಬಂದು ಆ ಪುಟ್ಟ ಶಿಲೆಯ ಮೂಲಕವಾಗಿ ಅಭಿವ್ಯಕ್ತವಾಗಿ ನಿಮ್ಮೆಲ್ಲರ ಮೇಲೆ ಅದು ಹರಿದಿದೆ, ನಿಮ್ಮೆಲ್ಲರನ್ನು ಅದು ಉದ್ಧಾರ ಮಾಡಲಿಕ್ಕಿದೆ ಎಂಬುದಾಗಿ ಈ ಸಮಯದಲ್ಲಿ ನಾವು ನೆನಪು ಮಾಡಿಕೊಂಡು ಇದೊಂದು ಶಕ್ತಿ ಕೇಂದ್ರವಾಗಿ, ಸಂಘಟನಾ ಕೇಂದ್ರವಾಗಿ ಮಾರ್ಪಡಬೇಕು. ಗಣಪತಿಯ ಛತ್ರಛಾಯೆಯಲ್ಲಿ ನೀವೆಲ್ಲ ಒಂದಾಗಬೇಕು, ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡಬೇಕು, ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಬೇಕು. ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳಾಗಲಿ. ಪ್ರಭಾಕರ್ ಅವರು ಹೇಳಿದ್ರು, ಎರಡು ಪ್ರತಿಷ್ಠಾಪನೆ ನೀವು ಮಾಡಿದ್ರಿ, ಮೂರನೇದು ಮಾಡಬೇಕು, ನೀವು ನಿಮ್ಮ ಕೈಯಲ್ಲಿ ಆಗಬೇಕು ಅಂತ ಪ್ರಭಾಕರ್ ಅವರು ಹೇಳಿದರು. ಅವ್ರು ಹೇಳಿದ್ದು ಗಣಪತಿಗೆ ಕೇಳಲಿ ಅಂತ ನಾವು ಈ ಸಮಯದಲ್ಲಿ ಭಾವಿಸಿ ಇನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರನ್ನೂ ಅತ್ಯಂತ ಪ್ರೀತಿಯಿಂದ ಹರಸಿ ಧನ್ಯತೆಯ ಕ್ಷಣಗಳು, ನಮಗೂ ಅತಿಶಯವಾಗಿರ್ತಕ್ಕಂಥ ಒಂದು ಆನಂದದ ಕ್ಷಣಗಳು, ಅವನ ಆಶೀರ್ವಾದವನ್ನು ನಿಮಗೆಲ್ಲರಿಗೂ ನಾವು ಹಾರೈಸ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪಣೆ ಆಗ್ತದೆ. hareraama.